ಎಲ್ಲರಿಗೂ ನಮಸ್ಕಾರ. Welcome back to simple and tasty food vlog. ಇವತ್ತಿನ ವಿಡಿಯೋದಲ್ಲಿ ಆಲೋವೆರಾ ಜ್ಯೂಸ್ ಮಾಡಿ ತೋರಿಸ್ತಾ ಇದ್ದೀನಿ. ಈ ಬಿಸಿಲು ಕಾಲಕ್ಕೆ ಆಲೋವೆರಾ ಜ್ಯೂಸ್ ತುಂಬಾ ತಂಪು. ಇದನ್ನು ಕಟ್ ಮಾಡಿ ತಂದು ಮೇಲಿನ ಭಾಗ ತೆಗೆದು ಒಳಗಿನ ಭಾಗ ಮಾತ್ರ ತೊಗೊಂಡು 7 ಬಾರಿ ವಾಶ್ ಮಾಡಿ ತೊಗೊಂಡು ಬಂದಿದ್ದೀನಿ. ಇದರಲ್ಲಿ ಹಳದಿ ಬಣ್ಣದ ಲೋಳೆ ಇರುತ್ತೆ, ಅದು ಹೊಟ್ಟೆಗೆ ಹೋಗಬಾರ್ದು ಅಂತಾರೆ. ಸೊ 7 ಬಾರಿ ವಾಶ್ ಮಾಡೋದು. ಆಲೋವೆರಾದಲ್ಲಿ ಸಾಂಬಾರು ಕೂಡ ಮಾಡ್ಬೋದು. ಮುಂಬರುವ ವಿಡಿಯೋದಲ್ಲಿ ಅದ್ರ ರೆಸಿಪಿನೂ ಮಾಡಿ ತೋರಿಸ್ತೀನಿ. ಮಿಕ್ಸಿ ಜಾರಿಗೆ ಇದನ್ನು ಹಾಕ್ಕೊಂಡು ತರಿ ತರಿಯಾಗಿ ರುಬ್ಕೊಳ್ಳಿ. ರುಬ್ಕೊಂಡ ನಂತರ ಇದು ಲೋಳೆ ಲೋಳೆ ಥರ ಇರ್ಬೋದು ಅಂತ ಅನ್ಕೋಬೋದು ಫ್ರೆಂಡ್ಸ್. ನೀವು ಲೋಳೆ ಲೋಳೆ ಥರನೇ ಇರಲ್ಲ, ಆರಾಮ್ಸೆ ಕುಡಿಬೋದು ನೀವು. ಇದನ್ನು ಹೆಂಗಪ್ಪ ಕುಡಿಯೋದು ಅಂತ ಅಂದ್ಕೊಳ್ಳೋಕ್ಕೆ ಹೋಗಬೇಡಿ, ಟ್ರೈ ಮಾಡಿ. ಇದಕ್ಕೆ ಒಂದು ನಿಂಬೆಹಣ್ಣು ಅಥವಾ ಅರ್ಧ ನಿಂಬೆಹಣ್ಣು ಹಾಕ್ಕೊಳ್ಳಿ ಫ್ರೆಂಡ್ಸ್. ನಾನಿಲ್ಲಿ ಒಂದು ನಿಂಬೆಹಣ್ಣು ಹಾಕಿಲ್ಲ, ಅರ್ಧ ನಿಂಬೆಹಣ್ಣು ಹಾಕ್ಕೊಂಡಿದ್ದೀನಿ. ಯಾಕೆಂದರೆ ನಮ್ಮ ಮನೇಲಿ ಇರೋದು ಇಬ್ಬರೇ ಫ್ರೆಂಡ್ಸು, ಅದಕ್ಕೋಸ್ಕರ ಅರ್ಧ ನಿಂಬೆಹಣ್ಣು ಹಾಕ್ಕೊಂಡಿದ್ದೀನಿ. ನಿಮಗೆ ಜಾಸ್ತಿ ಜನಕ್ಕೆ ಬೇಕು ಅಂತಂತಂದರೆ ಒಂದು ನಿಂಬೆಹಣ್ಣು ಫುಲ್ ಹಾಕ್ಕೊಳ್ಳಿ. ಇಲ್ಲ ಅಂತಂತಂದರೆ ಇಬ್ರಿಗೆ ಅಂತಂತಂದರೆ ಹುಳಿ ಹುಳಿ ಆಗಿಬಿಡುತ್ತೆ ಜಾಸ್ತಿ, ಅದಕ್ಕೋಸ್ಕರ ಕುಡಿಯೋಕ್ಕಾಗಲ್ಲ ಅಂತಷ್ಟೇ. ನಾನಿಲ್ಲಿ 2 ಸ್ಪೂನ್ ಸಕ್ಕರೆ ಹಾಕ್ಕೊತಾ ಇದ್ದೀನಿ. ನೀವು ಸ್ವೀಟ್ ಇಷ್ಟಪಡೋರಾದರೆ ಸಕ್ಕರೆ ಜಾಸ್ತಿ ಹಾಕ್ಕೊಳ್ಳಿ. ನನಗೆ ಸ್ವೀಟ್ ಅಷ್ಟು ಇಷ್ಟ ಆಗಲ್ಲ, ತಿಂತೀನಿ ಆದರೆ ಕಮ್ಮಿ ಲೈಕ್ ಆಗುತ್ತೆ. ನಾನಿಲ್ಲಿ 2 ಏಲಕ್ಕಿ ತೊಗೊಂಡಿದ್ದೀನಿ. ಏಲಕ್ಕಿನ ಕುಟ್ಟಿ ಪುಡಿ ಮಾಡಿಕೊಂಡು ಇದಕ್ಕೆ ಹಾಕ್ಕೊಂಡಿದ್ದೀನಿ. ಏಲಕ್ಕಿ ಒಂದಿದ್ದರೆ ಸಾಕು, ಆಹಾ ಜ್ಯೂಸ್ಗೆನೆ ಘಮ ಬೇರೆಯೇ ಇರುತ್ತೆ ಅಲ್ವಾ. ಈಗ ನಾನು ಸಕ್ಕರೆ ಕರ್ಗೋವರೆಗೂ ಕೈ ಆಡಿಸ್ಕೊಂಡಿದ್ದೀನಿ. ಕೈ ಆಡಿಸ್ಕೊಳ್ಳೋ ನಂತರ ನಾವಿದನ್ನು ಸರ್ವ್ ಮಾಡ್ಕೊಳ್ಳೋಣ. ಒಂದು ಗ್ಲಾಸ್ಗೆ ನೆನೆಸಿಟ್ಟಂಥ ಸಬ್ಜಾ ಬೀಜನ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡ್ಬಿಟ್ಟು ಮೊದಲೇ ಪ್ರಿಪೇರ್ ಮಾಡಿದಂಥ ಜ್ಯೂಸನ್ನ ಹಾಕ್ಕೊಂಡು ನಿಮ್ಮ ಪ್ರೀತಿ ಪಾತ್ರರಿಗೆ ಕೊಡಿ ಫ್ರೆಂಡ್ಸ್. ಅರೆರೆ, ನನ್ನ ಹಸ್ಬೆಂಡನ್ನು ಅದೇ ಟೈಮಿಗೆ ಬಂದರು ಫ್ರೆಂಡ್ಸ್. ಪಾಪ ಬಿಸಿಲಲ್ಲಿ ಬಂದರು ಅಂತಂದ್ಬಿಟ್ಟು ಒಂದೊಳ್ಳೆ ಜ್ಯೂಸ್ ಮಾಡಿದ್ದೀನಿ ರೀ, ತಗೊಳ್ಳಿ ಅಂತಂದ್ಬಿಟ್ಟು ಕೊಟ್ಟೆ. ಅವರು ಕುಡಿದ್ರು, thank you ಅಂತಲೂ ಹೇಳಿದ್ರು, ಚೆನ್ನಾಗಿದೆ ಅಂತಲೂ ಹೇಳಿದ್ರು. ನನಗಂತೂ ತೃಪ್ತಿ ಆಯಿತು. ನೀವು ಮನೆಯಲ್ಲಿ ತಪ್ಪದೆ ಟ್ರೈ ಮಾಡಿ, ಹೇಗೆ ಬಂತು ಅಂತಲೂ ಹೇಳಿ. ಚೆನ್ನಾಗಿದ್ದರೆ ಒಂದು ಲೈಕ್ ಮಾಡಿ, ಓಕೆನಾ. ಒಂದೊಳ್ಳೆ ಹೆಲ್ತಿ ಜ್ಯೂಸ್ ಕುಡಿದ್ಮೇಲೆ ಹೆಲ್ತಿಯಾಗಿಯೇ ಸ್ನ್ಯಾಕ್ ತಿನ್ನಬೇಕು ಅನ್ನಿಸ್ತಾ ಇತ್ತು. ಮನೇಲಿ ಏನಿದೆ ಅಂತ ನೋಡಿದಾಗ ಕಣ್ಣಿಗೆ ಬಿದ್ದಿದ್ದೆ ಪಪ್ಪಾಯ, ಸೌತೆಕಾಯಿ, ಕ್ಯಾರೆಟು. ಅವು ಮೂರು ನನ್ನ ಕರೀತಾನೇ ಇತ್ತು. ಅದನ್ನೇ ಕಟ್ ಮಾಡಿ ಬೌಲ್ಗೆ ಹಾಕಿ ಉಪ್ಪು, ಮೆಣಸಿನ ಪುಡಿ ಹಾಕಿ ತಿಂದೆ. ನನಗೆ ಈ ಥರ ಸೌತೆಕಾಯಿ ಮತ್ತು ಕ್ಯಾರೆಟು ಆ ಥರ ಇದಕ್ಕೆಲ್ಲ ಉಪ್ಪು ಮತ್ತು ಮೆಣಸಿನ ಪುಡಿ ಹಾಕಿ ತಿನ್ನಲಿಕ್ಕೆ ಇಷ್ಟ ಆಗುತ್ತೆ. ನಿಮಗೂ ಅದೇ ಥರ ತಿನ್ನಲಿಕ್ಕೆ ಇಷ್ಟ ಆಗುತ್ತಾ? ನನಗೆ ಕಮೆಂಟ್ ಮಾಡಿ ಹೇಳಿ. ಓಕೆ ಫ್ರೆಂಡ್ಸ್, ಇಲ್ಲಿಗೆ ಇವತ್ತಿನ ವ್ಲಾಗ್ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ please do subscribe, like, share and comment. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ನಾನು ನಿಮಗೆ. ಬರಲಾ? Lots of love.